ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. Welcome back to my channel friends. 2-3 ದಿನ ಅಂಕರು ಒಟ್ಟ ಸೊಗಸಿಲ್ಲದಂಗೆ ಆಗೈತ್ರಿ. ಒಮ್ಮೆ ಅಚಾನಕ ಪಿಲ್ಲುಗ ಮುದ್ದೆಬಾಳ ದಾಟನೆ ಬಸ್ನ್ಯಾಗ ಒಂದು ಸ್ವಲ್ಪ ಮೈ ಬೆಚ್ಚಗಾಗಿತ್ತು ರೀ ಯಾಕನ. ಆಮೇಲೆ ಆಮೇಲೆ ಮನೆಗೆ ಬಂದ್ವಿ. ಸೊ ಯಜಮಾನ್ರು ಕೂಡ ಕರ್ಕೊಂಬಂದ್ರಲ್ಲ, ಅವತ್ತು ಇಡೀ ದಿನ ರಾತ್ರಿ ನಿದ್ದೆನೇ ಮಾಡಿಲ್ಲವ. ಉರಿ ಹೆಚ್ಚಾಗ್ಬಿಟ್ಟು ಒಂಥರ ಉರಿ ತಾಪಿಗೆ ಬಡ್ಬುಡ್ಸಾಡೋದು, ಒಂಥರ ಅಂಜಿದಂಗೆ ಮಾಡೋದು, ಏನೇನೋ ಮಾತಾಡೋದು ಮಾಡಕತ್ತ, ಕನ್ವರ್ಸ್ ಅಂತ ಮಾಡೋದು ಮಾಡಕತ್ತ. ನಮಗಂತೂ ನಿದ್ದೆ ಇದ್ದಿದ್ದಿಲ್ಲ. ರಾತ್ರಿ 3:30 ತನಕ ಹಿಂಗೆ ಕುಂತೀವಿ. ಯಾಕೋ ಒಮ್ಮೆ ನೋಡ್ರಿ ಅದೇನು ವೈರಲ್ ಫೀವರ್ ಏನು ಅಂತಾರೆ, ಅದಕ್ಕಾಗಿರುತ್ತೆ ಏನೋ ಗೊತ್ತಿಲ್ಲ. ಮತ್ತು ಅಲ್ಲೇ 8 ದಿನ ಹೊರ್ಗ ಮಕ್ಕಳ ಜೊತೆಗೆಲ್ಲ ಆಟ ಆಡ್ಕೋತ ಬಿಸಿಲಿಗಾಗಿತ್ತು ಏನಾಗಿತ್ತು, ಒಟ್ಟಿನಲ್ಲಿ ಊರು ಬಿಟ್ಟಾದ್ಮ್ಯಾಗ ಮುದ್ದೆಬಾಳ್ದ ಆಟನೇ ಸ್ಟಾರ್ಟ್ ಆಗಿದ್ದು. ಉರಿ ಕಮ್ಮಿನೇ ಆಲಿಲ್ಲ ರೀ. ರಾತ್ರಿ ಎಲ್ಲ ಬೆಳಗನ ಹೈರಾಣ ಆಯ್ತು. ಒಳ್ಳೆ ನಸಿಕ್ನೆ ಮತ್ತು ಬ್ಯಾಡ ಇದು ಸುಮ್ಮನೆ ಬಿಟ್ಕೋತ ಕೂತ್ರೆ ಈಗಿನ ಕಾಲ್ಮಾನ ಎಲ್ಲ ಸೂಕ್ಷ್ಮೆ ಅಂತೇಳಿ 3:30ಗೆ ಹೋಗಿದ್ವಿ. 3:30ಗೆ ಹೋದ್ವಿ ನಸಿಕಿನ್ಯಾಗನೆ. 3:30ಗೆ ಹೋಗಿ ಹೆಂಗನು ವಿಡಿಯೋಗಳಿದ್ದು ಮತ್ತು ವಿಡಿಯೋಗಳು ಮಾಡ್ಕೋತ ಹೋದ್ರೆ ಪೆಂಡಿಂಗ್ ಬೀಳ್ತಾವು ಅದಾವು, ಮತ್ತು ವಿಡಿಯೋ ಮಾಡೋದು ಬ್ಯಾಡ ಅಂತೇಳಿ 3 ದಿನ ಹಿಂಗೆ ಕಟ್ಟಚ್ಚಿ ವಿಡಿಯೋ ಅಂತೂ ಮಾಡಿಲ್ಲ. ಸೊ ಇದು ವಿಡಿಯೋಗಳು ಎಡಿಟಿಂಗ್ ಮಾಡೋಕ್ಕೂ ಆಗಿರಲಿಲ್ಲ ಫ್ರೆಂಡ್ಸ. ಮತ್ತು ದವಾಖಾನಿಗೆ ಹೋದ್ವಿ 3:30ಗೆ. ಹೋದಾದ್ಮ್ಯಾಗ ಮತ್ತು ಅವ್ರು ಅಡ್ಮಿಟ್ ಆಗ್ತಿರ ನೋಡಂತಂದ್ರು. ನನಗಂತ್ರೂ ಜೀವನ ಜಲ್ ಅಂದ್ಬಿಡ್ತ್ರಿ ಫ್ರೆಂಡ್ಸ. ದವಾಖಾನೆ ಅಡ್ಮಿಟು ಯಪ್ಪ ಅನ್ನಂಗೆ ಆಗ್ಬಿಡ್ತು. ಒಂದೊಂದು ಸರಿಗ ಮನ್ಯಾಗಿದ್ದಾಗ ಏನೋ ಎಣ್ಣೆ ಗುಳ್ಗೆ ತೊಗೊಂಡು ಒಂದೊಂದು ಸರಿ ಆರಾಮ ಮಾಡ್ಕೋಬೋದು ಅಂತ ಅನ್ಸುತ್ತೆ. ದವಾಖಾನಿಗೆ ಹೋದ್ರೆ ಮತ್ತೆ ಹೊಳ್ಳಿ ಏನೋ ಏನೋ ಅನ್ನಂಗೆ ಆಗ್ಬಿಡ್ತು. ಮತ್ತು ಇಲ್ರಿ ನಸಿಕಿನ್ಯಾಗ ಬಂದೀವಿ, ಈಗ ತಾತ್ಪೂರ್ತಿ ಕೊಡ್ರಿ ಮತ್ತು ಬರ್ತೀವಿ ಬೆಳಗ್ಗೆ ಎದ್ದನ. ಮತ್ತು ಅವರೆಲ್ಲ ಚೆಕ್ ಮಾಡಿ ಮೆಡಿಸನ್ ಕೊಟ್ಟರು. ಮನ್ಯಾಗಿದ್ದು ಡೇಟ್ ಬಾರ್ ಆಗಿದ್ದು ರೀ, ನಾ ಹಾಕ್ಬೇಕಂತ ಅಂದ್ಕೊಂಡೆ, ಅವು ಎಲ್ಲ ಡೇಟ್ ಮುಗ್ದಿದ್ವು. ಅದಕ್ಕಂತೇಳಿ ಮತ್ತು ಅವ್ನ ಚೆಲ್ಲಿ ಮತ್ತು ಅವ್ರು ಕೊಟ್ಟಿದ್ದು ಅಂತಲೇ 2-3 ದಿನ ಹಾಕಿದೆ. ಮತ್ತು ಯಾವುದೇ ಒಂದು ಉರಿ ಬಂದರೂ ಒಂದು 3 ದಿನ ಅಂತೂ ಔಷಧ ಗುಳಿಗೆ ತೊಗೊಳಾರ್ದ ಒಮ್ಮೆ ಕಡಿಮೆನೇ ಆಗಂಗಿಲ್ಲ, ಹೋಗೋದು ಬರೋದು ಮಾಡಕತ್ತಿದ್ವು. ಸೊ ಇವತ್ತು ಒಂದು ಸ್ವಲ್ಪ ಮಗ ನಿಚ್ಚಳಾಗಿ ಆಟ ಆಡಕತ್ತಾನ ರೀ. ಅವ ನಿಚ್ಚಳ ಆದ್ಮ್ಯಾಗ ನಮಗೂ ಒಂಥರ ಹುಚ್ಚು ಬಿಟ್ಟಂಗೆ ಅಂತಂಗೆ ಅಂತಾರಲ್ಲ, ಆ ಥರ ಆಗ್ಬಿಡ್ತ್ರಿ. ಸೊ ಮಕ್ಕಳು ದೊಡ್ಡೋರಾಗತ್ತಾನ ಇವೆಲ್ಲ ಮಾಮೂಲಿ ಇರ್ತಾವೆ. ಬಟ್ ಒಂದೊಂದು ಸರಿಗ ಅದು ತ್ರಾಸದಂಗೆ ಆಗ್ಬಿಡ್ತಾ. ಮೊನ್ನೆ ನಮ್ಮ ಶ್ರೀಗೂ ಹಂಗೆ ಆಗಿದ್ದೀವಿ ರೀ. ಸೊ ನಮ್ಮವ್ವ ಅಂತೂ ಗಟ್ಟಿ ಅಂತೀನಿ ನಾನು ಅಂಕೋರು ಎಲ್ಲನೂ ಮನ್ಯಾಗ ತರೋದು ಮಾಡೋದು ಬಾಣ್ತಿದ್ದೆಲ್ಲ ನೋಡ್ಕೊಳೋದು ಮಕ್ಕಳನ್ನ ಹಿಡಿಯೋದು. ನಮ್ಮ ಸೃಷ್ಟಿ ಮಮ್ಮಿ ಅದಾರ ಗಟ್ಟಿ, ಆಕಿನೂ ಬಾಣ್ತಿ, ಎರಡು ಸಣ್ಣ ಕುಸುಗಳು ಯಪ್ಪ ಹೆಂಗೆ ಮಾಡಿದ್ರಪ್ಪ ಅನ್ನಂಗೆ ಆಗ್ಬಿಡ್ತು ನೋಡ್ರಿ ನನಗಂತ್ರೂ. ಎಲ್ಲ ನೋಡ್ರಿ ಎಲ್ಲ ತಪ್ಪಲ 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 ಯಜಮಾನ್ರು ಆ ಕಡೆ ಎಲ್ಲ ಗುಂಪಿ ಮಾಡಿ ಇಟ್ಟಿದ್ರು. ಅದನ್ನೆಲ್ಲ ಸ್ವಲ್ಪ ಕಸ ಹೊಡೆದು ಮಾಡ್ಬೇಕಂತ ಅಂದ್ಕೊಂಡೆ ಫ್ರೆಂಡ್ಸ. ಅಲ್ಲೆಲ್ಲ ಇದು ಬೇಕ್ರಿ ಎಲ್ಲ ಹೊಲಸು ಮಾಡಿಬಿಟ್ಟಿತ್ತು. ಅಲ್ಲೆಲ್ಲ ತಪ್ಪಲ ಗುಂಪಿ ಮಾಡ್ಯಾರಲ್ಲ, ಅದ್ರೊಳಗೆಲ್ಲ ಹೊಲಸು ಮಾಡಿಬಿಟ್ಟಿತ್ರಪ್ಪ. ಸಂಡಸ್ ಗಿಂಡಸ್ ಅದೆಲ್ಲ ದಾಳಿ ಹೊಡಿಲಿ ನೆನೆಸ್ಕೊಂಡ್ರೆ ಉಲ್ಟಿ ಬಂದಂಗೆ ಆಗತ್ತೆ. ಅದು ಎಲ್ಲ ಮತ್ತು ಹಂಗೆ ತುಂಬಿದೆ ನಾನು, ಸುಪ್ಲಿ ತೊಗೊಂಡು ತುಂಬಿ ಅಲ್ಲಿ ಇಟ್ಟು ನೋಡ್ರಿ ಚೀಲನ. ಅಲ್ಲಿಷ್ಟು ಅದಾವ ಎಲ್ಲ ನೋಡ್ತಿರ್ಬೋದು ನೀವು. ತಪ್ಲನ ಹಂಗೆ ಗುಂಪಿ ಮಾಡ್ಯಾರ ಯಜಮಾನ್ರು. ಈ ನೀರು ಅಂಕರ್ ಇವು ಹಣೆ ಬಾರ ಇವು ನಾವು ಹೋಗೋತನ ದಬ್ಬದಂಕರು ತಪ್ಪಂಗಿಲ್ಲ. ಸೊ ಪ್ಯಾಂಟ್ ಶರ್ಟ್ಗಳು ಇದ್ದು ರೀ, ಈ ಕಡೆ ಇಷ್ಟು ಒಗದಾಕಿನಿ, ಈ ಕಡೆ ಇಷ್ಟು ಹಾಕೀನಿ, ಮತ್ತು ಅಲ್ಲೊಂದಿಷ್ಟು ಹಾಕಿ ನೋಡ್ರಿ. ಆ ಡ್ರೆಸ್ ಎಲ್ಲ ಒಳ್ಳೆ ಮಳೆ ಉಟ್ಕೊಂಡಿದ್ನೆ, ಹಂಗಾಗಿ ಅದನ್ನು ನೀರಾಗ ಹಾಕಿ ಒಗ್ದಾಕಿನಿ. ಉಳ್ದು ಎಲ್ಲ ಏನೋ ಅದಾವೆ ರೀ, ಒಗ್ಯಾಣ ಎಲ್ಲ ಮಾಡ್ಬೇಕು. ಸಾಕಾಗ್ಬಿಡ್ತಪ್ಪ ಫ್ರೆಂಡ್ಸ ನಿಜವಾಗ್ಲೂ. ಹಾಗೆ ನೀರನ್ನು ಬಂದಿದ್ದಿರು ಫ್ರೆಂಡ್ಸ.
ವಿಡಿಯೋ ಮಾಡಿರಲಿಲ್ಲ ಅವತ್ತು. ಸೊ ನೀರು ಕೂಡ ಎಲ್ಲ ಖಾಲಿಯಾಗಿದ್ದು, ಎಲ್ಲ ಸ್ವಚ್ಛಗೆ ತೊಳೆದು ತುಂಬಿದ್ದೆ. ಸೊ ಇವಾಗ ಮಗಳು ಕಸ ಅದೆಲ್ಲ ಹೊಡೆದಾಡ್ರಿ, ಒದ್ದೆ ಅರ್ಬಿ ಮಾಡಿ ಒಂದಿಷ್ಟು ವರ್ಷ ಬ್ಯಾಗ್ ಅಂತೂ ಇವತ್ತು ಖಾಲಿ ಮಾಡೀವಿ ನೋಡ್ರಿ. ಊರ್ಲಿಂದ ತಂದು ಒಂದು ಸ್ವಲ್ಪ ಒಗೆದು ಒಣಗಿಸಿಟ್ವಿ ಅಂದ್ರೆ ಮತ್ತೆ ನಿಚ್ಚಳದಂಗೆ ಆಗುತ್ತೆ. ಟೆಡಿ ಬೇರ್ ತೊಗೊಂಡು ಆಟ ಆಡ್ಕೋತ ಕೂತಾರ್ರಿ ಇಷ್ಟೊತ್ತನ ಮನೆ. ಮೋಟು ನಮ್ಮ ರೇಣುಕಾ ಸಿಸ್ಟರ್ ಕೊಟ್ಟಿರೋಂಥ ಆಟಿಕೆ ಸಾಮಾನು ತೊಗೊಂಡು ಆಡಿದ್ರು. ಮತ್ತು ಇವಾಗ ನೋಡ್ರಿ ಸ್ವಲ್ಪ ಫ್ರೆಶ್ ಅಂತ ಅನಿಸಿತ್ತು. ಎಲ್ಲ ಸ್ವಲ್ಪ ಅರ್ಬಿಗೆ ಅದೆಲ್ಲ ಮಡಚಿ ಇಟ್ಟದಂಗೆ ಆಗಿನ ಮ್ಯಾಗ ಮ್ಯಾಗ ಹಂಗೆ ಫುಲ್ ಡೀಟೇಲಾಗಿ ಮಾಡಿಲ್ಲಿನ, ಆಮೇಲೆ ಐತಿ ಟೈಮ್ ಮಾಡೋದಂತೇಳಿ. ಸೊ ಇಲ್ಲೆಲ್ಲ ಸ್ವಲ್ಪ ಅರ್ಬಿಗಳು ಅದಾವ, ಅವನು ಮಡಚಿಡ್ಬೇಕ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಅವಾಗೂ ಮಾಡೋದಾಗಲಿಲ್ಲ. ನಾವು ಬ್ಯಾಡನೇ ಅಂತೀವಿ ಏನಂದ್ರು. ಇವ ಇರಿಬು ನಮ್ಮ ಮನೆಗೆ ಇರಿಬಿ ಸಾಮಾನು ಸಾಕಾಗ್ಬಿಟ್ಟೈತ್ರಿಪ್ಪ ಫ್ರೆಂಡ್ಸ್, ನಿಜವಾಗ್ಲೂ ಇರಿಬಿ ಆಗ್ಯಾವ ಇದಕ್ಕೆ. ಸೊ ಬಾಲುಷ ಮತ್ತು ಶೇವು, ಆಮೇಲೆ ಜಿಲೇಬಿ ರೀ. ಇಲ್ಲಿ ನಮ್ಮ ಓನರ್ ಆಂಟಿ ಕೊಟ್ಟು ಕಳ್ಸಿದ್ರು. ಆಮೇಲೆ ಚಕ್ಲಿ ನೋಡ್ರಿ, ಇವು ಮೂರು ಇದ್ರಾಗ ಇಟ್ಟಿನಿ. ಇದ್ರಂತೆ ತೆಗೆದು ತಿನ್ನೋದಾಗೈತಿ. ಹಂಗೆ ಒಳ್ಳೆ ಕ್ಯಾರಿ ಬ್ಯಾಗ್ ಗಂಟು ಹಾಕಿಡಕತ್ತೀನಿ. ನೋಡ್ಬೇಕು. ಇದು ಓನರ್ ಆಂಟಿ ಪಪ್ಪಾಯಿ ಕೊಟ್ಟಾರ್ರಿ, ಚಲೋ ಇದ್ರ ತಿನ್ನಿಲ್ಲ ಕೊಕ್ಕಟ ಅಂತೇಳಿ. ಸೊ ಪಪ್ಪಾಯಿ ಒಳ್ಳೇದು ನೋಡ್ಬೇಕು. ಮನೆ ಸರಿ ತಂದಾಗ ಅರ್ಧಕ್ಕರ್ಧ ಒಕ್ಕಟ್ಟದಾಗೈತಿ, ಒಳಗೆ ಚಲೋನೇ ಇದ್ದಿದ್ದಿಲ್ಲ. ಒಂದೊಂದು ಮ್ಯಾಗ ಸರಿ ಕಾಣಲ್ರಿ, ಒಳಗೆ ಟೇಸ್ಟ್ ಇರ್ತಾವೆ. ನೋಡ್ತೀನಿ ಆಮೇಲೆ ಮಾಡಿದ್ರೆ ಆಯಿತು. ಕಡ್ಲೆ ಹಿಟ್ಟು ಮತ್ತು ಭಾಳ ದಿನ ಆಗೈತೆ ಅಂತೇಳಿ ಹಿಡಿದಿಟ್ಟಿನಿ ರೀ. ಇದು ಚುಕ್ಕ ಹುಂಚಿಕಾಯಿ ಇದು ಸೋಸಿಟ್ಟಿನಿ, ತೊಳೆದು ಸಂಜೆ ಮಾಡಿ ಏನಾರ ಮಾಡಬೇಕು. ಅನ್ನ ಮತ್ತು ಮನ್ಯಾಗ ಟಮಾಟಿ ಇದ್ದಿಲ್ಲ ರೀ. ಟಮಾಟಿ ಮತ್ತು ಬಟಾಟಿ ಯಜಮಾನ್ರು ತೊಗೊಂಬಂದಾರ. ಸ್ವಲ್ಪ ಈಗ ಒಂಥರ ಫ್ರೆಶ್ ಫೀಲ್ ಆದಂಗೆ ಅನ್ಸಕತ್ತೈತ್ರಿ. ಹಂಗೆ 2-3 ದಿನ ನಾನು ಇದು ಬೆಣ್ಣೆ ನೋಡ್ರಿ ಫ್ರೆಂಡ್ಸ, ಅಕ್ಕ 1 ಕಿಲೋ ಬೆಣ್ಣೆ ಕೊಟ್ಟ ನೋಡ್ರಿ. ಮನ್ಯಾಗ ಐನ ಐತ್ಲ ಎಮ್ಮೆ ಕಟ್ಟಾಳ. ಸೊ ಮನ್ಯಾಂದು ಬೆಣ್ಣೆ ನೋಡ್ರಿ ಫ್ರೆಂಡ್ಸ್, ಎಷ್ಟು ಬೆಳೋಗೈತಿ. ಹಂಗೆ ಏನಂತೀರಿ, ಚಂಡ ಚಂಡ ಆಗೈತಿ ನೋಡ್ರಿ ಬೆಣ್ಣೆ, ಅಷ್ಟು ಪ್ಯೂರ್ ಬೆಣ್ಣೆ ಇದು. ಮನ್ಯಾಗ ಮಾಡಿರುವಂಥ ಬೆಣ್ಣೆ ನೋಡ್ರಿ. ಅಕ್ಕ ಕಟ್ ಕಶ ಅದು ನನಗೆ ಫ್ರಿಜ್ನಾಗ ಇಟ್ಟಿದ್ನೆಲ್ಲ, ಗಟ್ಟಿಯಾಗಿತ್ತದು. ಮತ್ತು ಮುಂಜಾನೆ ತೆಗೆದು ಹೊರಗಡೆ ಇಟ್ಟಿನಿ, ಕಾಸಕ್ಕಾಗಿರಲಿಲ್ಲ. ಈಗ ಇದನ್ನು ಬೆಣ್ಣೆ ಕಾಸಬೇಕು. ಹಾಲು ಇಸೋದು ನೋಡ್ರಿ. ನಾ ಮುಂಜಾನೆ ನಾಷ್ಟ ಮಾಡಿದ್ನ ಇದು, ಮತ್ತೆಲ್ಲ ಗ್ಯಾಸ್ ಕಟ್ಟಿ ಹೊಲ್ಸಾಗತ್ತಂತ ಇದ್ರಾಗ ಹಾಕಿದ್ನೆ ಉಳ್ಳಾಗಡ್ಡೆ ಅದೆಲ್ಲನೂ. ಮತ್ತು ಇನ್ಯಾಗ ಏನೈತಿ, ಚಿತ್ರಾನ್ನ ಮಾಡೀನಿ ರೀ ಫ್ರೆಂಡ್ಸ. ಚಿತ್ರಾನ್ನ ಕೂಡ, ಚಿತ್ರಾನ್ನ ಕೆರ್ಚಿದಂತೂ ಎಲ್ಲ ಇಲ್ಲೇ ಅದಾವು. ಸೊ ಈ ಥರ ಒಂದು ತಾಟ್ನಾಗರ ಎದ್ರಾಗಾರ ಹಿಂಗೆ ಕಟ್ ಮಾಡಿ ಹಾಕಿರ್ತೀನಿ. ಅಂದ್ರೆ ಒಂಥರ ನೀಟ್ ಅಂತ ಅನ್ಸುತ್ತೆ. ಇದನ್ನ ಒಯ್ದು ಹಂಗನೇ ಚೆಲ್ಲಿ ಬಿಡ್ಬೋದು. ಇಲ್ಲಿಗೆ ಮತ್ತೆ ಇದನ್ನು ಹೊಲಸದಂಗೆ ಆಗುತ್ತಾ. ಒಂದೊಂದು ಸರಿ ಮಾಡ್ತೀನಿ ನಾನು. ಈಗ ಬಿಸಿ ಬಿಸಿ ಆಗಿರುವಂಥ ಚಿತ್ರಾನ್ನ ರೆಡಿ ಆಗೈತ್ರಿ. ಸೊ ಯಜಮಾನ್ರು ಕೆಲ್ಸದ ಮ್ಯಾಗ ಹೋಗ್ಯಾರ, ಅಲ್ಲೇ ಹೊರ್ಗಡೆನೇ ಊಟ ಮಾಡ್ಕೊಂಬರ್ತೀನಿ ಅಂತ ಹೇಳ್ಯಾರ. ಹಂಗಾಗಿ ಇವತ್ತು ಚಪಾತಿ ಅದು ಏನೂ ಮಾಡೋಕೆ ಹೋಗಿಲ್ಲ. ಸೀಗಿರಿ ಸೀಗಿರಿ ಒಂಥರ ಬ್ಯಾಸ್ರದಂಗೆ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಹಂಗಂತೇಳಿ ಬೇರೆ ಏನು ಮಾಡಕ್ಕೆ ಹೋಗಿಲ್ಲ. ಮಾರದೆಲ್ಲ ಡಲ್ ಹೊಡೆದಂಗೂ ಆಗೈತಿ, ರಗಡದಂಗೆ ಆಗೈತ್ರಿಪ್ಪ. ಈಗ ಈ ಬೊಗಣ್ಯಾಗ ಈ ಬೆಣ್ಣೆ ಹಾಕಿ ಕಾಯಕಿಡ್ತೀನಿ ನೋಡ್ರಿ. ಫ್ರೆಂಡ್ಸ, ನಿಮ್ಗೆ ಹೇಳ್ದಂಗೆ ವಿಡಿಯೋಗಳು ಇದ್ದು ಊರನು, ಹಾಗಾಗಿ ನಾನು ಬಂದ್ಗುಟ್ಟೆನ ಮತ್ತು ಹೊಸ ಹೊಸ ವಿಡಿಯೋಗಳು ಜಾಸ್ತಿ ಮಾಡಿಲ್ರಿ. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡೀನಿ, ಅದನ್ನ ಈಗ ಆ್ಯಡ್ ಮಾಡ್ತೀನಿ. ಈಗ ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel. So friends, ಇವಾಗ ನಾವು ಗಡ್ಡ ಜಾತ್ರೆಗೆ ಹೊಂಟೀವ್ರಿ. ಈ ವರ್ಷ ನಾನು ಹೋಗೋದಕ್ಕೆ ಆಗಿರಲಿಲ್ಲ. ಮೊನ್ನೆ ನಾನು ಊರಿಗೆ ಹೋಗೋಕಿನ್ನ ಒಂದಿನ ಮುಂಚೆಕನೆ ನೈಟ್ ರೆಡಿ ಆಗಿದ್ವಿ. ಬಟ್ ನನಗೆ ಹೊಟ್ಟೆ ನೋವಿಂದಾಗಿ ನಂಗೆ ಹೋಗೋಕ್ಕಾಗಲಿಲ್ಲ. ಸೊ ಮಕ್ಕಳು ಹಠ ಮಾಡ್ತಾರಂತೇಳಿ ಪಿಲ್ಲು, ಸ್ನೇಹ, ಯಜಮಾನ್ರು ಹೋಗಿದ್ರು. ಸೊ ಪಿಸ್ತೂಲು ಬಂದ ತಕ್ಷಣ ತೋರ್ಸಿನಂತ ಅನ್ಕೋತೀನಿ. ಈಗ ಎಲ್ಲಿಟ್ರೆ ಏನು ಮಾಡ್ಯಾರ. ಪಿಲ್ಲುಗ ಪಿಸ್ತೂಲು, ಸ್ನೇಹಗ ಒಂದು ಬ್ಯಾಗ್ ರೀ, ಇಲ್ಲೈತೆ ನೋಡ್ರಿ ಆ ಬ್ಯಾಗ್. ಮತ್ತು ನಮ್ಮ ಸ್ತ್ರೀ ಪುಟಾಣಿಗೆ ಮತ್ತು ಅವ್ರ ತಮ್ಮಗೂ ಅಡಿಗೆ ಸಾಮಾನು ತೊಗೊಂಡು ಹೋಗಿದ್ವಿ ನಾವು. ಅವ್ರು ತೊಗೊಂಬಂದಿದ್ರು ಯಜಮಾನ್ರು, ನನಗೆ ಹೋಗೋಕ್ಕಾಗಿರಲಿಲ್ಲ. ಸೊ ಇವಾಗ ಆಲ್ಮೋಸ್ಟ್ ಅಲ್ಲೆಲ್ಲ ಅಂಗಡಿಗಳು ಕಿತ್ತಕತ್ತಾರ. ಬಟ್ ಏನಾದರೂ ಸುಮ್ಮ ಹೋಗಿ ಸ್ವಲ್ಪ ಸುತ್ತಾಡ್ಕೊಂಡು ಏನೇನು ಅಂಗಡಿ ಅದಾವ ಏನಿಲ್ಲ ಗೊತ್ತಿಲ್ಲ. ಸೊ ಜಾಸ್ತಿ ಏನು ಮಕ್ಕಳಿಗೀಗ ಆಟಿಕೆ ಸಾಮಾನು ತೊಗೊಳಕ್ಕೆ ಹೋಗಂಗಿಲ್ಲ. ಈಗೆಲ್ಲ ಮೊನ್ನೆ ನಮ್ಮ ರೇಣುಕಾ ಸಿಸ್ಟರ್ ಅವ್ರು ಕೊಟ್ಟಿದ್ದು, ಡಿ ಮಾರ್ಟ್ದಾಗ ತೊಗೊಂಡಿರುವಂಥದ್ದು. ಸೊ ಸಾಮಾನುಗಳು ಇನ್ನೂ ಅದಾವ್ರಿ. ಹಾಗಾಗಿ ನಾನು ಏನೋ ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ. ಈಗ ಸುಮ್ಮನೆ ಸ್ವಲ್ಪ ಬೇಜಾರು ಬೇಜಾರಾದಂಗೆ ಆಗೈತಿ. ಸುತ್ತಾಡ್ಕೊಂಡು ಏನಾದರೂ ಒಂಚೂರು ಲೈಟಾಗಿ ತಿನ್ಕೊಂಡು ಬಂದ್ರಾಯಿತು ಅಂತೇಳಿ. ಬರ್ರಿ ಇವಾಗ ಹೋಗೋಣ. ಮಕ್ಕಳು ಆಲ್ರೆಡಿ ಕೆಳಗಡೆ ಹೋಗ್ಯಾರ. ಸಿಂಪಲಾಗಿ ಈ ಥರ ಡ್ರೆಸ್ ವೇರ್ ಮಾಡಿದ್ದೀನಿ ನೋಡ್ರಿ. ವಾಚ್ <laughs> ಚೆನ್ನಾಗಿ ಕಾಣುತ್ತೆ ನೋಡ್ರಿ ವಾಚ್. ನನಗಂತೂ ಭಾಳ ಇಷ್ಟ ಐತಿ ಕಲರ್. ನನ್ನ ಕೈಗಂತೂ ಮಸ್ತ್ ಲುಕ್ ಕಾಣಕತ್ತದ. ನೋಡ್ತಿರ್ಬೋದು ನೀವು. ನನ್ನ ಕೈ ಗುಂಡಕ್ಕದಾವ್ರಿ. ಬ್ಲ್ಯಾಕ್ ಕಲರ್ ಪಟ್ಟಿದು ಮಸ್ತ್ ಚಂದ ಅಂತ ಅನಿಸ್ತೈತಿ. ಬರ್ರಿ ಇವಾಗ ಹೋಗೋಣ. ಗಡ್ಡಿ ಮ್ಯಾಗ ಬಂದಿ ನೋಡ್ರಿ ಇವ್ರಿ, ಥಂಡಿ ಹಿಡ್ದೈತೆ ಅಪ್ಪ ಮಗನಿಗ.
ಕೈ ಹಿಡಿ ಅವ್ನು.
ಅವಂದೇ ನೀವು ಹಿಡೀರಪ್ಪ, ಆಕಿನ್ ಬಿಡ್ರಿ, ಆಕಿಂದೇನು ಚಿಂತೆ ಇಲ್ಲ.
ಬಾತ್ರೂಮ್ ಹೋಗಿ ಬರ್ತಾನೆ.
ಹಾ, ನಾವ್ ಇಲ್ಲೇ ನಿಂದ್ರಮ್, ನಿಂದ್ರ. ಈ ಕಡೆ ಬಾ, ಈ ಕಡೆ ಬಾ, ಸೈಡಿಗೆ ಬಾ. ಸೊ ಫ್ರೆಂಡ್ಸ್, ಅಲ್ಲಿ ಗಡ್ಡಿ ಮ್ಯಾಗ ಬಂದೀವಿ ನೋಡ್ರಿ ನಾವು. ಯಾಕೋ ಸ್ವಲ್ಪ ಕ್ಯಾಮ್ರಾ ಬ್ಲರ್ ಬರಕತ್ತೈತಿ, ಏನೋ ಗೊತ್ತಿಲ್ಲ. ಮಮ್ಮಿ ಹಿಂಗ ಹಾಕತ್ ಬಿಡತ್ರಿ ಸದ್ಯ ಕ್ಯಾಮರಾ. ಸ್ವಲ್ಪ ಆ ಕಡೆ ಈ ಕಡೆ ಗಾಡಿ ಜರ್ನಿ ಅದೆಲ್ಲ ಮಾಡಿ ಎಲ್ಲ ಧೂಳ್ ಬಿದ್ದದ್ರಿ ಕ್ಯಾಮರಾಗ. ಎಲ್ಲ ಕ್ಲೀನ್ ಮಾಡ್ತೀನಿ ಆಲ್ಮೋಸ್ಟ್ ಎಲ್ಲ. ಸೊ ಅಂದ್ರೆ ಒಮ್ಮೊಮ್ಮೆ ಈ ಥರ ಆಗ್ತದ್ರಿ, ಅಡ್ಜಸ್ಟ್ ಮಾಡ್ಕೋರಿ. ನೈಟ್ ಟೈಮ್ನ ಐತಿ. ಇಲ್ಲೆಲ್ಲ ಈಗ ಗಡ್ಡಿ ಮ್ಯಾಗ ಬಂದೀವಿ, ನೋಡೋಣ ಅಂತ. ಫುಲ್ ಎಕ್ಸೈಟ್ಮೆಂಟ್ ಐತಿ ನನಗಂತೂ, ಏನೆಲ್ಲ ಬಂದಿರ್ತಾವು ಅಂತೇಳಿ. ಮನೆಗೂ ಸ್ವಲ್ಪ ಥಿಂಗ್ಸ್ ತಗೋಬೇಕಂತ ಅನ್ಕೊಂಡಿನಿ. ಎಲ್ಲದಕ್ಕೂ ಹೊಸ ಮನೆಗೆ ಹೋಗೋಣ ತಗೋಬೇಕಂತನೂ ಒಮ್ಮೆ ಅನ್ಸುತ್ತಾ. ಈಗ ತಗೊಂಡಿಟ್ರೆ ಅಷ್ಟೊಂದು ಇದು ಆಗುತ್ತಾ ಇಲ್ಲ ಅನ್ನಂಗೂ ಅನ್ಸುತ್ತಾ. ನೋಡಮಂತ ಫ್ರೆಂಡ್ಸ, ಬರ್ರಿ ಇವಾಗ ಗಡ್ಡ ಜಾತ್ರೆಯ ಶಾಪಿಂಗ. ಸೊ ಏನೇನು ಮಾಡ್ತೀವಿ ಏನೇನು ಇಲ್ಲ ಅಲ್ಲಿ ನೀವು ನೋಡಾಕತ್ರಿ. ನಾವು ಇವಾಗ ಹೊರಡ್ತೀವಿ ಜಾತ್ರೆ ಒಳಗೆ.
ಇಲ್ಲಿ ನೋಡ್ರಪ್ಪ, ಈ ಸದ್ಯಕ್ಕ ಒಳಗೆ ಬಂದೀವಿ ಜಾತ್ರೆಯಾಗ. ಮಸ್ತ್ ಜಾತ್ರೆ ನೋಡ್ರಿ. ಇನ್ನ ಅಷ್ಟು ಗರ್ದಿ ಇಲ್ರಿ, ಯಾಕಂದ್ರೆ ಎಲ್ಲ ಎಂಡ್ ಟೈಮ. ಇಲ್ಲೆಲ್ಲ ಲಾಸ್ಟ್ ಟೈಮ್ ನಾವು ಇದು ತಗೊಂಡು ಹೋಗಿದ್ವಿ, ಅದು ಇಲ್ಲ ಏನ ಕೇಳಿ ಹಂಗ ಬಿಟ್ಟು ಹೋದ್ವಿ. ವಾವ್, ಜಾತ್ರೆ ನೋಡ್ರಿ ಹೆಂಗೈತಿ. ಹಂಗೆ ನಾವು ನಮ್ಮ ಯಜಮಾನ್ರ ಜೊತೆಗೆ ಸ್ವಲ್ಪ ಲಕ್ಷ ಕೊಡ್ಬೇಕ್ರಿ. <laughs> ಮತ್ತೆ ಯಾಕಂದ್ರೆ ಹೋದ್ರಂದ್ರೆ ಏನು ಮಾಡೋದು ನಾವು? ನೋಡ್ರಿ, ವಾವ್, ಖುಷಿ ಭಾಳ ಆಕತೈತಿ ನೋಡ್ರಿ ನನಗಂತ್ರೂ. ನಡಿ, ಕಿವ್ಯಾನ ನೋಡ್ರಿ ಎಲ್ಲ. ಏನಂದ್ರೂ ನಮ್ಮ ಕರ್ನಾಟಕದ ಜಾತ್ರೆ ಹಂಗೆ ಆಗಲ್ರಿ, ಬಟ್ ಅಂದ್ರು ಎಲ್ಲಿ ಹೆಂಗಿರುತ್ತೆ ಹಂಗೆ ಹೋಗ್ಬಿಡ್ಬೇಕ. ಅಲ್ಲೆಲ್ಲ ಎಲ್ಲರೂ ಊರನವರು, ಓಣ್ಯಾನವರು, ಫ್ರೆಂಡ್ಸ್ ಎಲ್ಲರೂ ಸೇರಿ ಗುಂಪುಗೂಡಿ ಹೋಗೋದು ಅದೊಂಥರ ಖುಷಿ. ಇಲ್ಲೆಲ್ಲ ರಾತ್ರಿ ಟೈಮ್ನಾಗ ನೋಡ್ರಿ, ಎಲ್ಲ ಕೆಲಸ ಬಿಲ್ಸ ಎಲ್ಲ ಮಾಡ್ಕೊಂಡು ನೀವ ಅಂತ ಬರೋದು. ಅಲ್ಲದಾರ ಬಾ ಮುಂದೆ. ಹಾಂ, ನಡ್ರಿ ನಡ್ರಿ. <laughs> ಒಳ್ಳೆ ನೋಡ್ಕೊತ ಹೊಂಟ್ರ ಅವರು. ಏನಂತ ಹೋಗ್ಬೇಕ, ಏನೇನು ಬಿಡ್ಬೇಕ ನೋಡ್ರಪ್ಪ. ಈ ಸದ್ಯಕ್ಕೆ ಇಲ್ಲಿ ಯಾರೆಲ್ಲ Solapur gadda ಜಾತ್ರೆ ಬಂದ್ರಿ, ನಮಗೂ ಕಮೆಂಟ್ ಮಾಡಿ ಹೇಳ್ರಪ್ಪ. ಅಲ್ಲಲ್ಲ ಅಲ್ಲಲ್ಲ ಸ್ವಲ್ಪ ವಿಡಿಯೋಗಳು ತೊಗೊತೀನಿ.
ನಾವು ಬಂದ ತಕ್ಷಣನೇ ಇಲ್ಲಿ ಪಾನ ಅಂತ ಕರೀತಾರೆ ಇಲ್ರಿ, ತೊಟ್ಲ. ಎಲ್ಲರ್ಕಿನ್ನ ಭಾಳ ದೊಡ್ಡದು ಹೈಟ್ ಇರುವಂಥ ತೊಟ್ಲ ನೋಡ್ರಿ ಇದು. ಚಕ್ರ ಅಂತಲೂ ಕೂಡ ಕರೀತಾರೆ. ಚಕ್ರದಾಗ ಕುಂತೀವಿ, ತೊಟ್ಟಲ್ದಾಗ ಕುಂತೀವಿ, ಪಾನದಾಗ ಕುಂತೀವಿ ಅಂತಂತಾರೆ. ಎಲ್ಲನೂ ಹೇಳಕತ್ತೀನಿ. ಸೊ ಇವಾಗ ನೋಡ್ರಿ, ಹೈಟ್ ಐತಿ ಮಸ್ತ್. ನಮಗೂ ಒಂಥರ ಕ್ಯೂರಿಯಾಸಿಟಿ ಐತಿ. ಹೋದ ವರ್ಷನೂ ಕೂಡ ಕುಂತಿದ್ವಿ ನಾವು ಸಂಕ್ರಮಣದಾಗ, ಸ್ನೇಹ ಮತ್ತು ನಾನು. ಜಾತ್ರೆ ನೋಡ್ರಿ, ಫುಲ್ ಎಂಡ್ ಟೈಮಿಂಗ್ ನೋಡ್ರಿ ಇದು ಜಾತ್ರೆ. ಈಗ ಸಂಕ್ರಮಣ ಆದಾದ್ಮ್ಯಾಗ, ಎಳಮಶೆ ಆದ್ಮ್ಯಾಗ 2 ದಿನಲೇ ಹಬ್ಬ ಚಾಲುವಾಗಿದ್ದು. ಫುಲ್ ಜಾತ್ರೆ ಆ ಟೈಮ್ನಾಗ ಇರುತ್ತೆ ರೀ. ಬಟ್ ನಾವು ಆ ಟೈಮ್ನಾಗ ಊರಿಗೆ ಹೋಗಿದ್ವಿ. ಫುಲ್ ಎಂಡ್ ಇವೆಲ್ಲ ಅಂಗಡಿ.
ಇಲ್ಲ ಫೋನ್ ಹಚ್ಚು. ಅಲ್ಲಿ ನೀರ, ಅಲ್ಲಿ ನೀರ್ನ ಕುಡಿಸ್ತ. ಇಲ್ಲೇ ಬರ್ತಾ, ಇಲ್ಲೇ ನಿಂದ್ರು. ಕೆಳಗೆ ಬಿಡ್ತಾರಲ್ಲ, ಇಲ್ಲೇ ಬರ್ತಾರ. ಇಲ್ಲಿ ಹೋಗ್.
ಅದು ನೋಡಿದ್ರೆ ನಿಮ್ಗೆ ಭಯಕತ್ತಾರ ಅಂತ ಅನಿಸಿರ್ಬೋದು. ಬಟ್ ಅವರು ನಮ್ಗೆ ಟಿಕೆಟ್ ತೆಗೆದ್ರು ಇಬ್ರಿಗೂ ಕೂಡ. ಇಬ್ರಿಗೂ 100 100 ರೂಪಾಯಿ ನೋಡ್ರಿ, ಸಣ್ಣವ್ರು ಇರಲಿ ದೊಡ್ಡವ್ರು ಇರಲಿ. ತೆಗೆದು ಫುಲ್ ಗರ್ದಿ ಇತ್ತು ಭಾಳ, ಏನು ಕೇಳಲಾಗಿತ್ತು. ನೋಡ್ತಿರ್ಬೋದು ನೀವು ಇಲ್ಲಿ. ಕಾಸ್ಟ್ಲಿ ಇದ್ರೂ ಜನರು ಭಾಳ ಇಲ್ಲಿ ಲೈನ್ ಹಚ್ಚಿದ್ರು ನೋಡ್ರಿ. ಅಲ್ಲಿ ಮುಂದೆ 2 ಲೈನ್ ಅದಾವ, ಅಲ್ಲಿ ಹೋಗಿ ನಿಂದಿರ್ರಿ. ಇಬ್ಬರು ಒಂದೇ ತೊಟ್ಟಲ್ದಾಗ ಕುಂದೂರಿ. ನಾವು ಸ್ವಲ್ಪ ನಾನು ಪಿಲುಸು ತಡ್ಕೊಂಡು ಒಳ್ಳೆ ಇಲ್ಲೇ ನಿಂದಿರ್ತೀವಿ, ಎಲ್ಲೇ ಹೋಗಕ್ಕೆ ಹೋಗ್ಬೇಡ್ರಿ, ಇಲ್ಲೇ ನಿಂದ್ರು ಬರ್ತನಂತ ಹೋದ್ರು ಯಜಮಾನ್ರು. ನಾನು ಸ್ನೇಹ ಮತ್ತೆ ಇಲ್ಲಿ ಲೈನ್ ಹಚ್ಚಿದ್ವಿ ನೋಡ್ರಿ. ಹಾಗೆ ಅದ್ರ ಸೈಡಿಗೆ ಅಲ್ಲೊಂದು ತೊಟ್ಲ ಐತಿ, ನೀವು ನೋಡ್ತಿರ್ಬೋದು. ಬಟ್ ಅದೇ ನೋಡೋಕೆ ಎಷ್ಟು ಹೈಟ್ ಐತ್ಲ, ಅದಕ್ಕಿಂತ ದೊಡ್ಡದು ಇವಾಗ ನಾವು ಹೊರಟಿರುವಂಥದ್ದು ತೊಟ್ಲ ಹೈಟ್ ಐತ್ರಿ. ಬಟ್ ನನಗೆ ಹೋಗುವಾಗ ಏನು ಅನಿಸಿಲ್ಲ, ಕುಂತ ಮ್ಯಾಗೂ ಏನು ಅನಿಸಿಲ್ಲ ರೀ. ಫಸ್ಟ್ ಒಂದು ರೌಂಡು, ಸೆಕೆಂಡ್ ಒಂದು ರೌಂಡು ಸ್ವಲ್ಪ ಸ್ಲೋ ಮಾಡ್ತಾರೆ, ತಿರ್ಗಿಸ್ತಾರೆ. ಆಮೇಲೆ 3, 4, 5, ಇದು 3 ರೌಂಡ್ ಐತೆ ನೋಡ್ರಿ, ಫುಲ್ ಫಾಸ್ಟ್ ಮಾಡಿಬಿಡ್ತಾರೆ. ಕೆಳಗಿಂದ ಮೇಲ್ಗಡೆ ಹೋಗೋತ್ನಾಗ ಏನು ಅನ್ಸಲ್ಲ, ಮ್ಯಾಲಿಂದ ಒಳಗೆ ತಳಗೆ ಬರತ್ನ್ಯಾಗ ಫಾಸ್ಟಾಗಿ ಬರ್ತದೆ ನೋಡ್ರಿ. ಅವು ತೊಟ್ಲ ಫುಲ್ ಅಳಗಾಡ್ತಿರ್ತಾವೆ, ಶೇಕ್ ಆಗ್ತಿರ್ತಾವೆ, ಹೊಟ್ಟೆ ಗಳ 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 ಆದಂಗಾಗಿ ನಾನಂತೂ ಬಿಗಿಯಾಗಿ ತೊಟ್ಲದ ರಾಡನ್ನು ಹಿಡ್ಕೊಂಡು ಕಣ್ಣು ಮುಚ್ಚಿ ಸ್ನೇಹನ ಬೆನ್ನಿಗೆ ಮುಖ ಕೊಟ್ಟು ಕುಂತು ಬಿಟ್ಟಿದ್ದೆ. ಫುಲ್ ಗಟ್ಟಿ ಹಿಡ್ಕೊಂಡು. ಅಲ್ಲೇನು ಕ್ಯಾಮ್ರಾ ಗಿಮ್ರಾ ಏನು ಆನ್ ಮಾಡೋಕೆ ಹೋಗಲಿಲ್ಲ, ಅಷ್ಟೊಂದು ಭಯ ಅಂತ ಅನ್ಸಕತ್ತಿತ್ತು. ಆದ್ರೆ ನನ್ನ ಮಗಳು ಗಟ್ಟಿ ರೀ, ಫುಲ್ ಕಣ್ಣನ್ನು ಓಪನ್ ಮಾಡಿ, ಏ ಮಮ್ಮಿ ಎಷ್ಟು ಮಜಾ ಬರ್ತೈತೆ ನೋಡು ಮಮ್ಮಿ, ಕಣ್ಣು ಬಿಡು ಮಮ್ಮಿ, ನೋಡಿ ಇಲ್ಲಿ ಎಷ್ಟು ಮಸ್ತ್ ಎಲ್ಲನೂ ಇಟ್ಟಿಟ್ಟೆ ಕಾಣತ್ತವ ಮಮ್ಮಿ, ಎಲ್ಲ ಮಂದಿ ನೋಡು ಮಮ್ಮಿ ಅಂತೇಳಿ. ನನಗಂತೂ ಡೇರಿಂಗೇ ಇಲ್ಲರಿ, ಫುಲ್ಲು ಕಣ್ಣು ಮುಚ್ಚಾಕಿ ನನಗಂತೂ ಯಾಕಾರ ಹತ್ತಿದ್ನಪ್ಪ ಅನ್ನಂಗೆ ಒಂದೊಂದು ಆಗ್ಬಿಡ್ತು ನನಗೆ. ಹೋದ ವರ್ಷನೂ ಹಂಗೆ ಆಗಿತ್ತು. ಬಟ್ ಆಮೇಲೆ ಇಳಿದ ಮ್ಯಾಗ ಏನು ಅನ್ಸಂಗಿಲ್ಲ. ಬಟ್ ಅದು 3 ರೌಂಡ್ ಏನು ತಿರುಗ್ತದೆ ನೋಡ್ರಿ, ಸಿಕ್ಕಾಪಟ್ಟೆ ಭಯ ಅಂತ ಅನಿಸ್ತದೆ ನನಗಂತ್ರೂ. ಬಟ್ ನನ್ನ ಮಗಳಿಗೆ ಡೇರಿಂಗ್ ಆದ್ರಿ, ಗಟ್ಟಿ ಅದಾಳ, ಕಣ್ಣು ತೆರೆದು ಎಂಜಾಯ್ ಮಾಡಿದ್ಲಕ್ಕಿ. ಇಲ್ಲಿ ನೋಡ್ರಿ ಯಪ್ಪ, ಇದನ್ನು ಕೂಡ ಫುಲ್ ಡೇಂಜರ್ ಐತ್ರಿಪ್ಪ. ಅಲ್ಲಿ ಜಾಸ್ತಿ ಇವಾಗ ಟೀನೇಜ್ ಹುಡುಗ ಹುಡುಗಿದರೆ ಜಾಸ್ತಿ ಕೊಂಡ್ರಾತಿದ್ರು ಅಲ್ಲಿ. ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ತಿರ್ಗಾಕತ್ತಿದ್ರು ಅದು ಫ್ಯಾನ್ ಥರ. ಇಲ್ಲೆಲ್ಲ ನೋಡ್ರಿ ನೀವು, ಸೊಲ್ಲಾಪುರದೊಳಗೆ ಒಂದು ದೊಡ್ಡ ಜಾತ್ರೆ ಆಗ್ತದೆ. ನಾವು ಹಂಗೆ ಲೈನಿಗೆ ಹಚ್ಚಿ ಹೋಗ್ತಾ ಹೋಗ್ತಾ ಇಲ್ಲಿ ವಿಡಿಯೋಸನ್ನು ತಗೊಂಡಿದ್ದೀವಿ. ಇಲ್ಲಿ ನೋಡ್ರಿ, ಇದು ಪ್ಯಾನಿಂದು ಪಾನಗಳು ಇರ್ತಾವೆ ನೋಡ್ರಿ, ಆ ಥರ ಐತಿದು ಡಿಸೈನ್. ಇದೇ ವರ್ಷನೇ ಬಂದೈತೆ ನೋಡ್ರಿ. ಸಿಕ್ಕಾಪಟ್ಟೆ ರಶ್ ಅದ ಅಲ್ಲಿ. 200 ರೂಪಾಯಿ ಇತ್ತು, 2 ಏನು 250 ರೂಪಾಯಿ ಅಷ್ಟು ನೆನಪಿಲ್ಲ ಒಬ್ಬರಿಗೆ. ಅಂದ್ರೂ ಅಲ್ಲೇ ಜನರು ಜಾಸ್ತಿ ಇದ್ದರು. ಒಂದು ಈ ವರ್ಷ ಹೊಸದು ಬಂದದಲ್ಲ ಅದು, ಹಾಗಾಗಿ ಅಲ್ಲಂತೂ ಭಾಳ ಮಂದಿ ಹೋಗಕತ್ತಿದ್ರಿ. ಅದು ನಾವೇನು ತೊಟ್ಲೆಲ್ಲ ಕುಂದ್ರಕ್ಕೆ ಹೋಗಿದ್ವಲ್ಲ, ಅದ್ರ ಪಕ್ಕದಲ್ಲೇ ಇರೋದ್ರಿಂದ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ ನೋಡ್ರಿ ನಾನು. ಇವಾಗ ಹಂಗೆ ನೋಡ್ರಿ ಲೈನ ಮುಂದಕ್ಕೆ ಹೋಗ್ತಾ ಐತಿ. ನಾನು ಹಂಗೆ ಅದನ್ನು ತೆಗಿತಾ ಇದ್ದೀನಿ ನೋಡ್ರಿ ವಿಡಿಯೋನ. ಹಾಗೆ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ ಫ್ರೆಂಡ್ಸ, ಪ್ಲೀಸ್ ಸಪೋರ್ಟ್ ಮಾಡಿರಿ.
कसा शिकायला ते? आता मी त्याच्यामध्ये बसणार आहे ते.
ಏ ಪಪ್ಪ ಫೋಟೋ ಕಟ್ತಿದ್ದ. ಓ ತೆಗಿರಲ್ಲ.
मम्मी, काढा लवकर, त्याच्यामध्ये बसायचं आपल्याला.
ಫೋಟೋ ತೆಗೀರಿ.
काढलं.
ए, अजून एकदा चांगला काढा.
ನಮ್ಮ ಯಜಮಾನ್ರಿಗೆ ತೊಟ್ಟಲ್ದಾಗ ಕುಂತ್ರ ವಾಮಿಟ್ ಬಂದಂಗೆ ಆಗೋದು, ಚಕ್ಕರ್ ಬಂದಂಗೆ ಆಗೋದು ಆಗುತ್ತಂತ. ಮತ್ತು ಪಿಲ್ಲನು ಫುಲ್ ಸಣ್ಣವದಾನ. ಸೊ ಹಂಗಾಗಿ ಅವರಿಬ್ಬರು ಬರಲಿಲ್ಲ. ಮತ್ತು ಇಲ್ಲಿ ಅಲ್ಲಿ ನಾವು ತೊಟ್ಲದಿಂದ ಆಟ ಆಡಿ ಕೆಳಗಡೆ ಬಂದಾದ್ಮ್ಯಾಗ ರೌಂಡಾಗಿ ತಿರುಗ್ತದೆ ನೋಡ್ರಿ ಟ್ರೈನ್ ಥರ. ಫುಲ್ ಒಂಥರ ಶೇಕ್ ಆಗ್ತದೆ ಅದನ್ನು. ಮತ್ತು ಅಲ್ಲಿ ಕುತ್ಕೊಂಡು ಇವಾಗ ಹೊರಟಿದ್ದೀವಿ ನೋಡ್ರಿ. ಇಲ್ಲಿ ಐತೆ ನೋಡ್ರಿ ನೀವು. ನಾನು ಸ್ನೇಹ ಇಬ್ಬರು ಒತ್ತಟ್ಟಿ ಕುಂತಿದ್ವಿ, ಅವ್ರ ಅಪ್ಪ ಮಗ ಒತ್ತಾಟಿ ಕೂತಿದ್ರು. ಮತ್ತು ಇವಾಗ ಇಳದು ಕೆಳಗಡೆ ಹೊರಟಿದ್ವಿ ನೋಡ್ರಿ. ನಾವು ಅದು ಇದು ಸಾಮಾನುಗಳು ಏನೂ ಕೂಡ ತೊಗೊಳ್ಳಿಲ್ಲ ಫ್ರೆಂಡ್ಸ. ಇಲ್ಲೇ ನಮ್ಗೆ ಸಾಕಷ್ಟು ಟೈಮ್ ಆಗಿಬಿಡ್ತು. ಆಲ್ರೆಡಿ ಜನಸಂಖ್ಯೆನೂ ಕೂಡ ಕಡಿಮೆ ಆಗ್ತಾ ಬರಕತ್ತದ ನೋಡ್ರಿ. ಭಾಳ ರಶ್ ಇರೋದ್ರಿಂದ ಟೈಮ್ ಇಲ್ಲೇ ನಮ್ಗೆ ಜಾಸ್ತಿ ಹೋಯ್ತು. ನೆಕ್ಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ಸ ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ. ಬಾಯ್.